ಧರ್ಮಸ್ಥಳ ಧರ್ಮಾಧಿಕಾರಿ ಪರವಾಗಿ ಧಾರವಾಡದಲ್ಲಿ ಬೀದಿಗೆ ಇಳಿದ ಅಭಿಮಾನಿಗಳು ಧರ್ಮಾಧಿಕಾರಿ ವೀರೇಂದ್ರ ಹೆಗಡೆ ವಿರುದ್ಧ ಅವಹೇಳನ ನಿಲ್ಲಿಸಲು ಆಗ್ರಹ. ಹೌದು, ಧಾರವಾಡದಲ್ಲಿ ಧರ್ಮಸ್ಥಳ ಧರ್ಮಾಧಿಕಾರಿ ವೀರೇಂದ್ರ ಹೆಗಡೆ ಅವರ ವಿರುದ್ಧ ಅವಹೇಳನ ಕೆಲಸ ನಡೀತಾ ಇರುವುದು ಖಂಡನೀಯ, ಇದು ಕೂಡಲೇ ನಿಲ್ಲಬೇಕು. ಹೀಗಂತ ಧಾರವಾಡದಲ್ಲಿ ಧರ್ಮಸ್ಥಳ ಜಿಲ್ಲೆಯ ಅಭಿಮಾನಿಗಳು ಪ್ರತಿಭಟನೆಯನ್ನ ನಡೆಸಿ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು. ಧರ್ಮಸ್ಥಳದ ಭಕ್ತಾಭಿಮಾನಿ ವೇದಿಕೆಯ ನೇತೃತ್ವದಲ್ಲಿ ನಗರದ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ಮಾಡಿದ ಅಭಿಮಾನಿಗಳು ಧರ್ಮಸ್ಥಳ ವಿರೋಧಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು. ನೂರಾರು ಭಕ್ತರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದು, ಧರ್ಮಸ್ಥಳ ಹೆಸರು ಹಾಳು ಮಾಡುತ್ತಿರುವ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟೆನವರ, ಸಮೀರ್, ಸಂತೋಷ್ ಶೆಟ್ಟಿ, ಜಯಂತ ಟಿ ಎಂಬುವವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ರು. ಧರ್ಮಸ್ಥಳ ಮತ್ತು ಧರ್ಮಾಧಿಕಾರಿಯ ವಿರುದ್ಧ ಪಿತೂರಿ ನಡೀತಾ ಇದೆ, ಷಡ್ಯಂತ್ರ ನಡೆಸುವವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಆ ಅನಾಮಿಕ ವ್ಯಕ್ತಿಯ ಮಾತು ನಂಬಿ ಎಸ್ಐಟಿ ತನಿಖೆ ಮಾಡುತ್ತಿದೆ, ಸರ್ಕಾರ ಹಾಗೆ ಅನಾಮಿಕನ ಮೇಲೂ ತನಿಖೆ ಮಾಡಿಸಬೇಕು ಎಂದು ಆಗ್ರಹಿಸಿದ್ರು. ಜೊತೆಗೆ ಉದ್ದೇಶಪೂರ್ವಕವಾಗಿ ಈ ಪ್ರಕರಣದಲ್ಲಿ ಕಾಣದ ಕೈಗಳು ಆಟ ಆಡ್ತಾ ಇದೆ ಹೀಗಂತ ಆರೋಪಿಸಿ ಜಿಲ್ಲಾಧಿಕಾರಿಗಳ ಮುಖಾಂತರ ಸಿಎಂ ಸಿದ್ದರಾಮಯ್ಯ, ಗೃಹ ಸಚಿವರಿಗೆ, ಪೊಲೀಸ್ ಮಹಾನಿರ್ದೇಶಕರಿಗೆ ಮನವಿ ಸಲ್ಲಿಸಿದ್ರು.
ಇವತ್ತಿನ ದಿವಸ ಧರ್ಮಸ್ಥಳ ಕ್ಷೇತ್ರದ ಭಕ್ತಿಯ ಎಲ್ಲ ಭಕ್ತರ ವೇದಿಕೆಯ ಮುಖಾಂತರ there Dharmasthala ಕ್ಷೇತ್ರಕ್ಕೆ ಮತ್ತು ರೂವಾರಿಗಳಾದಂತಹ ಪೂಜ್ಯರಾದ ಕಾವಂದರಾದಂತಹ ಶ್ರೀ ವೀರೇಂದ್ರ ಹೆಗಡೆಜಿಯವರ ಒಂದು ಅವರಿಗೆ ಏನಂದ್ರೆ ಮುಜುಗರ ತರುವಂತ ಅವಳ ಹೇಳ ಕಾರ್ಯಗಳಿಗೆ ನಾವೆಲ್ಲ ಧಿಕ್ಕಾರವನ್ನ ಮತ್ತು ದಿಟ್ಟ ಹೋರಾಟವನ್ನ ನಡೆಸ್ತಾ ಇದ್ದೇವೆ. ಇವತ್ತಿನ ಇವತ್ತು ಧಾರವಾಡದಲ್ಲಿ ಈ ಒಂದು ಹೋರಾಟ ಶುರುವಾಗಿದೆ. ಇನ್ನು ನಾಳೆಯಿಂದ ಸುಮಾರು ಏಳು ಎಂಟು ಜಿಲ್ಲೆಯಲ್ಲಿ ಈ ಭಕ್ತಿ ವೃಂದದಿಂದ ಎಲ್ಲ ಕಡೆ ಹೋರಾಟವನ್ನ ಶುರು ಮಾಡ್ತಾ ಇದ್ದೇವೆ. ಇವತ್ತಿನ ದಿವಸದೊಳಗ ಈ ಎಸ್ ಐ ಟಿ ತನಿಖೆ ನಡೀತಾ ಇರುವುದು ಎಡಪಂಕ್ತಿಗಳ ಹುನ್ನಾರದಿಂದ ಎಸ್ ಐ ಟಿ ತನಿಖೆ ನಡೀತಾ ಇದೆ. ಸರ್ಕಾರ ಏನು ಎಡ ಎಡಪಂಕ್ತಿಗಳ ಅವರು ಏನಂದ್ರ ಒತ್ತಾಯಕ್ಕೆ ಒಳಗಾಗಿ ಈ ಏನಂದ್ರ ಎಸ್ ಐ ಟಿ ಟೀಮ್ ಅನ್ನ ನಡೆ ತನಿಖೆ ನಡೆಸ್ತಾ ಇದೆ. ಏನು ಒಂದು ಮುಸುಕು ಮುಚ್ಕೊಂಡ ಏನ ಅನಾಮಿ ಬಂದು ಇದನ್ನ ಹೇಳಿಕೆಯನ್ನ ಕೊಡ್ತಾ ಇದ್ದಾನ, ಇದು ಅವನು ಎಲ್ಲಿ ಅಂದ್ರೆ ಅವನೇನು ಬಂಧಿಸ್ಬೇಕಾಗಿತ್ತು ಅಥವಾ ಅವನವನ್ನ ಎನ್ಕ್ವೈರಿ ಮಾಡ್ಬೇಕಾಗಿತ್ತು, ಅವನವನ್ನ ಫ್ರೀಯಾಗಿ ಅಡ್ಡಾಡ್ಲಿಕ್ಕೆ ಬಿಟ್ಟು ಇದನ್ನೇನ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಅವಳ ಹೇಳಕಾರ ಹೇಳಕಾರಕ್ಕೆ ಏನಂದ್ರ ಮುಜುಗರ ತರುವಂತದ್ದು. ಯಾಕಂದ್ರೆ ಧರ್ಮಸ್ಥಳ ಕ್ಷೇತ್ರ ಅಂದ್ರಂದ್ರ ಅದು ಜಾಗೃತ ಸ್ಥಳ ಅದು, ಮತ್ತು ಅಂದ್ರೆ ಏನಂದ್ರ ಶಕ್ತಿ ಕೇಂದ್ರವಾಗಿರುವಂತದ್ದು. ಈ ಒಂದು ಜಾಗೃತ ಸ್ಥಳಕ್ಕೆ ಏನಂದ್ರೆ ಮುಜುಗರ ತರುವಂತ ಎಲ್ಲ ಭಕ್ತರಿಗೆ ಮನಸ್ಸಿಗೆ ನೋವಾಗುವಂತ ಹೇಳಿಕೆಗಳನ್ನ ಎಲ್ಲರೂ ಕೊಡ್ತಾ ಇದ್ದಾರೆ. ಇದು ಆಗಬಾರದು ಅನ್ನೋದು ನಮ್ಮದ ಒಂದು ಮನವಿ. ಮತ್ತು ಇದೇ ರೀತಿ ಸರ್ಕಾರದವರು ಈ ಅನಾಮಿಕರುಗಳನ್ನ ಅವ್ರನ್ನ ಬೆನ್ನ ಹತ್ತಿ ಏದ ನಮ್ಮ ಹಿಂದೂ ಧರ್ಮದಗಳ ಕ್ಷೇತ್ರಗಳಿಗೆ ಇದು ಮುಜುಗರ ತರುವಂತದ್ದು ಮಾಡಿದ್ರೆ ನಾಳೆ ನಮ್ಮ ಇಲ್ಲೇ ಏನಂದ್ರೆ ನುಗ್ಗಿಕೆರೆ ದೇವಸ್ಥಾನಗೂ ಬಿಡುದಿಲ್ಲ ಇವತ್ತಿನ ದೇವಸ್ಥಾನೊಳಗ. ಯಾಕಂದ್ರೆ ಈಗ ಏನಂದ್ರೆ ತಿರುಪತಿ ಆಯಿತು, ಆಮೇಲೆ ನಾಳೆ ಶಿರಡಿ ಅದ, ಆಮೇಲೆ ಏನಂದ್ರೆ ಮಂತ್ರಾಲಯ ಅದ. ಹಿಂಗ ನಮ್ಮ ಹಿಂದೂ ಧರ್ಮಗಳ ಗುಡಿಗೆ ಬೆನ್ನತ್ತಿದ್ರೆ ನಾವು ಹಿಂದೂ ಧರ್ಮಗಳನ್ನ ಗುಡಿಗಳು ಎಲ್ಲಿ ಇದ್ದು ಅಂತ ಹುಡುಕುವಂತ ಪರಿಸ್ಥಿತಿ ಬರ್ತದೆ ಏನೋ ಅಂತ. ಈ ಚರ್ಚೆ ಏನು ಎಸ್ ಐ ಟಿ ಟೀಮ್ಗಳನ್ನ ಏನು ಒಂದು ಏನಂದ್ರೆ ತಪ್ಪು ದಾರಿ ಹಿಡಿದು ಹೋಗ್ತಾ ಇದೆ. ಅದಕ್ಕೆ ನಾವು ಟೀಮ್ಗಳನ್ನ ನಾವು ಎಸ್ ಐ ಟೀಮ್ಗಳಿಗೆ ತನಿಖೆಗಳೇ ಸ್ವಾಗತ ಮಾಡ್ತೀವಿ. ಯಾರು ತಪ್ಪಿಸ್ತದಾರು ಶಿಕ್ಷೆ ಆಗ್ಲಿ. ಆದ್ರೆ ಧಾರ್ಮಿಕ ಕ್ಷೇತ್ರ ಆಗಿರುವಂತ, ಜಾಗೃತ ಸ್ಥಳ ಆಗಿರುವಂತ ಧರ್ಮಸ್ಥಳ ಕ್ಷೇತ್ರಕ್ಕೆ ಯಾವುದೋ ಒಂದು ಅವಹೇಳನ ಕಾರ್ಯಗಳನ್ನ ನೀಡಕೂಡದು ಮತ್ತು ಪೂಜ್ಯರಿಗೆ ಏನು ಮನ ನೋಡಿಸುವಂತ ಕೆಲಸ ಆಗಬಾರದು ಅನ್ನೋದು ನಮ್ಮ ಮನವರಿಕೆ. ಮತ್ತು ಇದೇ ರೀತಿ ಮುಂದುವರೆದ್ರೆ ಇವತ್ತು ಏನಂದ್ರೆ ಆ, ಬೆಂಗಳೂರಿನಲ್ಲಿ ಸದನ ನಡೀತಾ ಇದೆ, ಅದು ಚರ್ಚೆ ಆಗಬೇಕು ಅನ್ನೋದನ್ನ ನಮ್ದು ಏನಂದ್ರೆ ಇವತ್ತಿನ ಬೇಡಿಕೆ. ಮತ್ತು ಇದೇ ರೀತಿ ಮುಂದುವರೆದ್ರೆ ನಮ್ದು ಬೆಂಗಳೂರು ತನನು ಫ್ರೀಡಂ ಪಾರ್ಕ್ನಲ್ಲಿ ವಿಧಾನಸೌಧವರೆಗೂ ನಮ್ದು ಹೋರಾಟ ಮುಂದುವರಿತದ ಅಂತ ಹೇಳಿ ಎಲ್ಲ ಭಕ್ತ ವೃಂದರ ವೇದಿಕೆ ಮುಖಾಂತರ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಈ ದಿವಸ ರಾಜ್ಯ ಮತ್ತು ವಿಶ್ವದಾದ್ಯಂತ ಮಂಜುನಾಥ ಸ್ವಾಮಿ ಧರ್ಮಸ್ಥಳ ಶ್ರೀ ಕ್ಷೇತ್ರದ ಮಂಜುನಾಥ ಸ್ವಾಮಿ ಭಕ್ತರು ಸಾಕಷ್ಟು ಕೋಟಿಗಟ್ಟಲೆ ಜನ ಇದ್ದಾರೆ. ಆದರೆ ಈ ಪರಿಸ್ಥಿತಿಯಲ್ಲಿ ಇವತ್ತು ಸನಾತನ ಧರ್ಮವನ್ನು ನಂಬಿಕೊಂಡು ಹಿಂದೂ ಧರ್ಮವನ್ನು ಜಾಗೃತಿಗೊಳಿಸುವಂಥ ಕೆಲಸವನ್ನು ಪೂಜ್ಯ ವೀರೇಂದ್ರ ಹೆಗಡೆಜಿಯವರು ಮಾಡ್ತಾ ಇದ್ದಾರೆ. ಆದರೆ ಅವರಿಗೆ ಇವತ್ತಿನ ದಿವಸ ಕಳಂಕ ತರುವ ರೀತಿಯಲ್ಲಿ ಕೆಲವೊಂದು ಪಟಭದ್ರ ಹಿತಾಸಕ್ತಿಗಳು ಬೇರೆ ಬೇರೆ ಮಷಿನರೀಸ್ ಇದರಿಂದ ಕೆಲಸವನ್ನು ಮಾಡ್ತಾ ಇದ್ದಾವೆ. ಐದು ಜನರು ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಬೇರೆ ಬೇರೆ ರೀತಿಯಲ್ಲಿ ಒತ್ತಡವನ್ನು ತಂದು ಇವತ್ತು ಮಾಡ್ತಾ ಇದ್ದೇವೆ. ತಮಗೆಲ್ಲ ಗೊತ್ತಿದ್ದ ಹಾಗೆ ಈಗ ನಾವು ಮೌನ ಪ್ರತಿಭಟನೆಯನ್ನು ಮಾಡಿದ್ದೇವೆ. ಇನ್ನೂ ಇದೇ ರೀತಿ ಮುಂದುವರೆದಲ್ಲಿ ಉಗ್ರವಾದ ಹೋರಾಟವನ್ನು ಮಾಡಲು ನಾವು ಹಿಂಜರಿಯೋದಿಲ್ಲ. ಯಾಕಂದರೆ ಭಕ್ತರಿಂದ ಇವತ್ತಿನ ದಿವಸ ಬೀದಿಗಿಳಿದಿದೆ. ಇಲ್ಲಿ ಜಾತ್ಯತೀತ ಪಕ್ಷಾತೀತವಾಗಿ ಎಲ್ಲ ಜನಾಂಗದವರು, ಎಲ್ಲ ಸಮಾಜದವರು, ಎಲ್ಲ ಪಕ್ಷದವರು ಕೂಡ ಧರ್ಮಸ್ಥಳಕ್ಕೆ ನಡ್ಕೊಳ್ಳುವಂಥ ರೀತಿ ಮತ್ತು ಪೂಜ್ಯ ವೀರೇಂದ್ರ ಹೆಗಡೆಜಿಯವರಲ್ಲಿ ಅಪಾರವಾದ ನಂಬಿಕೆ ತಮಗೆಲ್ಲ ಗೊತ್ತಿದ್ದಾಗೆ ಎಲ್ಲಿ ಏನಾದರೂ ಇದು ಸಿಗಲಿಲ್ಲ, ನ್ಯಾಯ ಸಿಗಲಿಲ್ಲ ಅಂದರೆ ಧರ್ಮಸ್ಥಳಕ್ಕೆ ಹೋಗೋಣ, ಆಣೆ ಮಾಡೋಣ ಅಂತೇಳಿ ತಮಗೆಲ್ಲ ಗೊತ್ತಿದ್ದಂಥ ವಿಷಯ. ರಾಜಕೀಯ ಬ ಧುರೀಣರಿಂದ ಹಿಡಿದು ಪ್ರತಿಯೊಬ್ಬರು ಕೂಡ ಧರ್ಮಸ್ಥಳಕ್ಕೆ ಆಗಮಿಸೋರು. ಆ ಒಂದು ಮಾತನ್ನು ಉಳಿಸ್ಕೊಳ್ಬೇಕು, ಅದಕ್ಕೆ ಘಾಸಿ ಆಗ್ಬಾರ್ದು, ವೀರೇಂದ್ರ ಹೆಗಡೆಜಿಯವರ ಮನಸ್ಸಿಗೆ ಘಾಸಿ ಆಗಬಾರ್ದು. ಧರ್ಮಸ್ಥಳದಲ್ಲಿ ಇಟ್ಟಂಥ ನಂಬಿಕೆ ಭಕ್ತರಿಗೆ ಚ್ಯುತಿ ಬರದಂತೆ ನಡ್ಕೊಳ್ಬೇಕಂತೇಳಿ ನಾವು ಹೇಳ್ತೀವಿ.
ಈ ಎಸ್ I T ತನಿಖೆಯಿಂದ ಸತ್ಯಾಂಶ ಏನು ಹೊರಗೆ ಬರ್ಬೇಕಂತೀರೋ ಏನಂತೀರ?
ಎಸ್ ಐ ಟಿ ಮಾಡಿದ್ದಕ್ಕೆ ನಮ್ಮದು ಸ್ವಾಗತ ಇದೆ. ಅದರ ಮುಖಾಂತರ ನಿಜವಾದ ಸಂಗತಿ ಹೊರಗೆ.